ಮುಂದೆ ಅಧ್ಯಕ್ಷರ ಬಗ್ಗೆ.
ಸರ್ ನಮಸ್ಕಾರ ಎಲ್ರಿಗೂ. ಸರ್, ಏನಂದರೆ ನಾವು ಗ್ರಾಮ ಆಡಳಿತಾಧಿಕಾರಿಗಳು ಈ ಹಿಂದಿನಿಂದಲೂ ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಬಂದಿದ್ವಿ. ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಆಗಾಗ ಕಾಲ ಕಾಲಕ್ಕೆ ನಮ್ಮ ಕೇಂದ್ರ ಸಂಘವಾಗಲಿ ಅಥವಾ ಜಿಲ್ಲಾ ಸಂಘವಾಗಲಿ ಆಯಾ ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸ್ತಾ ಇತ್ತು. ಆದರೆ ಸರ್ಕಾರಗಳು ನಮ್ಮ ಮನವಿಗಳಿಗೆ ಪೂರಕವಾಗಿ ಸ್ಪಂದಿಸ್ತಾ ಇರಲಿಲ್ಲ. ಯಾವತ್ತೂ ಕೂಡ ನಮ್ಮ ಮನವಿಗಳನ್ನು ಒಂದು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇರಲಿಲ್ಲ. ಹಾಗಾಗಿ ಏನಂದರೆ 22ನೇ ತಾರೀಕಿನಂದು ನಮ್ಮ ಕೇಂದ್ರ ಸಂಘದಿಂದ ಚಿತ್ರದುರ್ಗದಲ್ಲಿ ಒಂದು ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಡೀತು. ಆ ಸಭೆಯ ನಿರ್ಣಯದಂತೆ ಏನಂದರೆ ದಿನಾಂಕ 26/9/24ರಿಂದ ಇವತ್ತಿನಿಂದ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಬೇಕಂತ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಆ ನಿರ್ಣಯದಂತೆ ನಾವು ಇವತ್ತೆಲ್ಲರೂ ಕೂಡ ರಾಜ್ಯದ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಏಕಕಾಲಕ್ಕೆ ಆಯಾ ತಾಲೂಕು ಕಚೇರಿಗಳ ಮುಂದೆ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಅದೇ ರೀತಿಯಾಗಿ ನಮ್ಮ ತಾಲೂಕಿನಿಂದ ನಾವು ಇಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಸರಿ, ಅಂದರೆ ಸಮಸ್ಯೆಗಳೇನೆಂದರೆ ನಮ್ಮಲ್ಲಿ ಈಗ ಒಂದು 17 ಆ್ಯಪ್ಗಳಿದೆ, ಮೊಬೈಲ್ ಆ್ಯಪ್ಗಳನ್ನ ನಾವು ವರ್ಕ್ ಮಾಡ್ತಿದ್ದೇವೆ. 17 ಮೊಬೈಲ್ ಆ್ಯಪ್ಗಳಿದೆ. ಆ ಎಲ್ಲ ಆ್ಯಪ್ಗಳನ್ನ ನಾವು ಸರ್ಕಾರದ ನಿರೀಕ್ಷೆಗೂ ಮೀರಿ ವರ್ಕ್ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತಿದ್ದೇವೆ. ನಮ್ಮ ಮುಷ್ಕರ ಇರೋದೇನೆಂದರೆ ನಾವು ಯಾವುದೂ ಕೆಲಸ ಮಾಡಲ್ಲ ಅಂತನೋ ಅಥವಾ ಕೆಲಸ ನಾವು ನಿಲ್ಲಿಸಿ ಅಂತನೋ ಅಥವಾ ನಾವು ಕೆಲಸ ಕಡಿಮೆ ಮಾಡಿ ಅಂತಲ್ಲ, ನಾವು ಕೆಲಸ ಮಾಡ್ತಿದ್ದೇವೆ, ಆಲ್ರೆಡಿ ಕೆಲಸ ಮಾಡ್ತಿದ್ದೇವೆ, ನಿರೀಕ್ಷೆಗೂ ಮೀರಿ ಕೆಲಸ ಮಾಡ್ತಿದ್ದೇವೆ. ಅವರು ಹೇಳಿದಂಥ ಪ್ರೋಗ್ರೆಸ್ಗೆ ತಕ್ಕಂತೆ ನಾವು ವರ್ಕ್ ಮಾಡ್ತಿದ್ದೇವೆ. ಬಟ್ ನಮ್ಮ ಸಮಸ್ಯೆಗಳನ್ನ ಅವ್ರು ಯಾವುದೂ ಕೂಡ ಗಮನಿಸ್ತಿಲ್ಲ. ನಮಗೆ ಅದರಲ್ಲಿ ತನ್ನದೇ ಆದ ಸಮಸ್ಯೆಗಳಿದೆ. ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳನ್ನು ಅವರು ನೀಡಿಲ್ಲ. ಮೊಬೈಲ್ಗಳನ್ನಾಗಲಿ, ಲ್ಯಾಪ್ಟಾಪ್ಗಳಾಗಲಿ ಅಥವಾ ಯಾವುದೇ ಡಾಟಾಗಳಾಗಲಿ ನಮಗೆ ಅವ್ರು ನೀಡಲಿಲ್ಲ. ಸೊ ನಾವು ಅದನ್ನು ಕೇಳ್ತಿದ್ದೇವೆ, ನೀವು ನಮಗೆ ಸೌಲಭ್ಯಗಳನ್ನು ಒದಗಿಸಿ ಆಮೇಲೆ ಕೆಲಸ ಕೇಳಿ ಅಂತೇಳಿ. ಹಾಗೆ ಅದರಂತೆ ಯಾವುದೇ ಒಂದು ಕೆಲಸಕ್ಕೆ ಅವರು ಅತ್ಯಂತ ಕನಿಷ್ಠ ಅವಧಿಯನ್ನು ಫಿಕ್ಸ್ ಮಾಡ್ತಾರೆ, ಇಷ್ಟೇ ಅವಧಿಯಲ್ಲಿ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ. ಸೊ ಅದರಿಂದಾಗಿ ತುಂಬ ಒತ್ತಡ ಆಗ್ತದೆ. ಎಷ್ಟೋ ಕಡೆ ಆ ಒತ್ತಡದಿಂದ ಮಾನಸಿಕವಾಗಿ ತೊಂದರೆಯಾಗಿ ಎಷ್ಟೋ ಕಡೆ ಈ ಹೃದಯಾಘಾತಗಳಾಗಿ ಸಾವುಗಳು ಸಂಭವಿಸಿದಂಥ ಉದಾಹರಣೆಗಳು ನೀವು ಕೂಡ ನೋಡ್ತಿರ್ಬೋದು. ಸೊ ಆ ಎಲ್ಲ ತೊಂದರೆಗಳಾಗ್ತದೆ. ಮತ್ತು ನಮ್ಮನ್ನು ಅವರು ತಾಂತ್ರಿಕ ಪರಿಗಣಿಸ್ಲಿಕ್ಕಾಗಲ್ಲ, ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸ್ಲಿಕ್ಕಾಗಲ್ಲ ಅಂತ ಹೇಳಿ ನಮ್ಮನ್ನು ತಾಂತ್ರಿಕವಾಗಿ ಹುದ್ದೆಗೆ ಸಮಾನವಾದ ವೇತನ ಕೊಡಲಿಕ್ಕೆ ಅವ್ರು ನಿರಾಕರಣೆ ಮಾಡಿದರು ಸರ್ಕಾರದ ವತಿಯಿಂದ. ಸಮಸ್ಯೆ ನೋಡಿ, ಎಲ್ಲ ಮೊಬೈಲ್ ಆ್ಯಪ್ಗಳನ್ನಾಗಲಿ ಅಥವಾ ಎಲ್ಲ ವೆಬ್ ಪೇಜ್ಗಳಾಗಲಿ ಕಂಪ್ಯೂಟರ್ ಆಗಲಿ ಎಲ್ಲವನ್ನೂ ವರ್ಕ್ ಮಾಡಿಸ್ತಾರೆ. ಸೊ ಅದು ತಾಂತ್ರಿಕ ಅಲ್ವಾ? ಹಾಗಾದರೆ ಅದು ಕೂಡ ತಾಂತ್ರಿಕ ಅಲ್ವಾ? ಸೊ ಆ ತಾಂತ್ರಿಕ ಅನ್ನೋದನ್ನ ಅವ್ರು ಪರಿಗಣಿಸಬೇಕು. ಇದು ಕೂಡ ತಾಂತ್ರಿಕ ಹುದ್ದೆ. ಅವ್ರು ತಾಂತ್ರಿಕ ಮೊಬೈಲ್ ಅನ್ನೋದೇ ತಾಂತ್ರಿಕ ಅಂದಮೇಲೆ ಆ ಮೊಬೈಲ್ ನಮಗೆ ಅವ್ರು ಕೆಲಸ ಮಾಡಲಿಕ್ಕೆ ಆ್ಯಪ್ಗಳನ್ನ ಕೊಡ್ತಾರೆ ಅಂದಮೇಲೆ ತಾಂತ್ರಿಕ ಅಂತ ಆಟೋಮೆಟಿಕ್ಲಿ ಆಯ್ತಲ್ವಾ? ಆ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ತಾಂತ್ರಿಕ ಹುದ್ದೆಗೆ ಸಮಾನಾಂತರದ ವೇತನ ನಮಗೆ ಅವರು ನೀಡಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ಇನ್ನೊಂದು, ಕೆಲವು ಕಡೆಗಳಲ್ಲಿ ಕಚೇರಿಗಳಿಲ್ಲ. ನಮ್ಮ VAಗಳಿಗೆ ಕಚೇರಿಗಳು, ತನ್ನದೇ ಆದ ಕಚೇರಿಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಯಾವುದು ಕೂಡ ಕುರ್ಚಿ ಮೇಜುಗಳಾಗಲಿ ಯಾವುದು ಕೂಡ ಇರಲ್ಲ. ಮತ್ತು ಒತ್ತಡಗಳು ಜಾಸ್ತಿ, ಇತ್ತೀಚೆಗೆ ಅತ್ಯಂತ ಜಾಸ್ತಿ ಒತ್ತಡಗಳಿದೆ. ಏಕಕಾಲಕ್ಕೆ ಎಲ್ಲವನ್ನ ಮಾಡಲಿಕ್ಕೆ ಹೇಳ್ತಾರೆ. ಈಗ ಮೊಬೈಲ್ ಆ್ಯಪ್ಗಳಲ್ಲೇ ಪರಿಗಣಿಸಿದರೆ ಆಧಾರ್ ಸೀಡ್ ಆಗಲಿ, ಬಗರ್ ಹುಕುಂ ಆಗಲಿ, ಸಂಯೋಜನೆ, ಸಿ ವಿಜಿಲ್, ಗರುಡ, ಈ ಮತ್ತು ಇನ್ನೂ ಅನೇಕ ಆ್ಯಪ್ಗಳನ್ನ, ಸಂಯೋಜನೆ ಇಂಥ ಮುಂತಾದ ಆ್ಯಪ್ಗಳನ್ನ ಏಕಕಾಲಕ್ಕೆ ನಾವು ನಿರ್ವಹಣೆ ಮಾಡ್ತೇವೆ. ಅದರಿಂದಾಗಿ ತುಂಬ ಒತ್ತಡ ಆಗ್ತದೆ, ಮಾನಸಿಕವಾಗಿ ಹಿಂಸೆ ಮತ್ತು ತೊಂದರೆಗಳಾಗ್ತದೆ. ರಜೆ ದಿನಗಳಲ್ಲೂ ಕೂಡ ಕರ್ತವ್ಯಕ್ಕೆ ಹಾಕುವಂಥ ಸಮಸ್ಯೆಗಳಿದೆ. ರಜೆ ದಿನಗಳಲ್ಲೂ ಕೂಡ ಅತ್ಯಂತ ಅಂದರೆ ಬೆಳಗ್ಗೆಯಿಂದಲೇ 9 ಗಂಟೆಯಿಂದಲೇ 6:30, 7 ಗಂಟೆ ತನಕ ಕೆಲಸ ಒತ್ತಡ ಇರುವ ಮಟ್ಟಕ್ಕೆ ಬರ್ತದೆ. ಹಾಗಾಗಿ ಅದೆಲ್ಲವನ್ನು ಪರಿಗಣಿಸಬೇಕು. ಮತ್ತು ಇನ್ನು ವರ್ಗಾವಣೆಗಳಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಪತಿ ಪತ್ನಿ ಪ್ರಕರಣಗಳಾಗಲಿ, ಇನ್ನೂ ಅನೇಕ ರೂಲ್ 6 ವರ್ಗಾವಣೆಗಳನ್ನ ಪರಿಗಣಿಸಿ ವರ್ಗಾವಣೆಗಳನ್ನ ಕೊಡ್ತಾರೆ. ಈಗ ಕೆಲವರಿಗೆ ತನ್ನದೇ ಆದ ತಮ್ಮ ಸಮಸ್ಯೆಗಳಿರುತ್ತೆ, ಫ್ಯಾಮಿಲಿಲಾಗಲಿ ಅಥವಾ ತಂದೆ ತಾಯಿ ವಯಸ್ಸಾದವರಾಗಿದ್ದರೆ ಅಥವಾ ಮಕ್ಕಳು ಏನಾದರೆ ಆ ಥರ ಕೆಲವು ತಮ್ಮದೇ ಸಮಸ್ಯೆಗಳಿರ್ತದೆ. ಅದನ್ನು ಪರಿಗಣಿಸಿ ವರ್ಗಾವಣೆಗಳನ್ನು ನೀಡುವ ಅವಕಾಶಗಳನ್ನು ಕೊಡಬೇಕು. ಆ ಥರ ಈ ಮೂಲಭೂತ ಸೌಕರ್ಯ ಮತ್ತು ಇತ್ಯಾದಿ ವಿಷಯಗಳನ್ನ ಕುರಿತು ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಸೂಕ್ತವಾದ ಮಾಹಿತಿ ಅವರಿಂದ ಬರಲಿಲ್ಲ ಹಾಗೂ ಯಾವುದು ಕೂಡ ಅವರು ಸ್ಪಂದನೆ ಮಾಡಿಲ್ಲ ಸರ್, ಸರಿಯಾಗಿ ಸ್ಪಂದನೆ ಮಾಡಿಲ್ಲ. ಆ ಕಾರಣಕ್ಕೇ ಇವತ್ತು ರಾಜ್ಯಾದ್ಯಂತ ಏಕಕಾಲಕ್ಕೆ ಮುಷ್ಕರ ಹಮ್ಮಿಕೊಳ್ಳುವಂಥ ಸಂದರ್ಭ ಒದಗಿ ಬಂದಿದೆ.
ಎಷ್ಟು ಮಂದಿ ಇದ್ದಾರೆ ಸರ್? 20. ಒಟ್ಟು ಎಷ್ಟು ಮಂದಿ?
20 ಎಲ್ಲರೂ ಇದ್ದೀವಿ ಸರ್. ಎಲ್ಲರ 100% ಹಾಜರಿರ್ತೀವಿ. ಎಲ್ಲ ಕ್ಷೇತ್ರ ಗ್ರಾಮಾಡಳಿತಾಧಿಕಾರಿಗಳು ಹಾಗೂ ಕಚೇರಿಯಲ್ಲಿ ಇರತಕ್ಕಂಥವ್ರು ಕೂಡ ಹಾಜರಾಗಿದ್ದಾರೆ ಸರ್. ಎಲ್ಲರೂ ಇದ್ದಾರೆ.
21 ಮಂದಿ ಈ ವಿಷಯದ ಕುರಿತು
ಇದ್ದಾರೆ ಸರ್. ಕೊಟ್ಟಿದ್ದೇವೆ ಸರ್. ಅವ್ರ ಮನವಿ ಸ್ವೀಕರಿಸಿದ್ದಾರೆ. ಮಾತಾಡ್ಬೋದು ಸರ್. ಮತ್ತೆ ನಮ್ಮ ಮನವಿಯನ್ನು ಅವರು ಸರ್ಕಾರಕ್ಕೆ ತಲುಪಿಸ್ತಾರೆ. ಹಾಗಾಗಿ
ಈಗ ಅಲ್ಲಿಂದ ಇವತ್ತೊಂದು ದಿನ ಮಾತ್ರ ಅಥವಾ ಇನ್ನು
ಇಲ್ಲ ಸರ್, ಇಲ್ಲ ಸರ್. ಸಂಘದಿಂದ, ಕೇಂದ್ರ ಸಂಘದಿಂದ ಅನಿರ್ದಿಷ್ಟ ಅವಧಿ ಅಂತಲೇ ನಿರ್ಧಾರ ಆಗಿದೆ. ಸೊ ಹಾಗಾಗಿ ನಾವು ಕೇಳ್ತಿರೋದು ಲೀಸ್ಟ್ ಮೂಲಭೂತ ಸೌಲಭ್ಯಗಳನ್ನ ಕೇಳ್ತಿರೋದು. ನಾವು ಯಾವುದೇ ಬೇಡಿಕೆ ಅಂತ ಆ ಥರ ಅಂತಲ್ಲ, ಮೂಲಭೂತ ನಮಗೆ ಇದು ಕನಿಷ್ಠವಾಗಿ ಇಷ್ಟು ಬೇಕು. ಒಂದು ಯಾವುದೇ ಒಂದು ಕೆಲಸ ಕನಿಷ್ಠ ಅವಧಿಯಲ್ಲಿ ಮಾಡ್ತೇವೆ ಸರ್.
ಅಲ್ಲ, ನಾಳೆ
ಚುನಾವಣಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿದ್ದಾರೆ, ಅವರೊಟ್ಟಿಗೂ ಹೋಗಿ ನಾವು ಮನವಿಯನ್ನು ಮಾಡಿದ್ದೇವೆ. ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಅಲ್ಲದೆ ನಾಳೆ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮದು ಶಾಂತ ರೀತಿಯಾದ ಪ್ರತಿಭಟನೆ ಇದೆ. ಆಗ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಹೇಳುವಾಗ ಅವರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸುವ ಮೂಲಕ ಏನು ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಚುನಾವಣಾ ಕರ್ತವ್ಯಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತೆಗೆದುಕೊಂಡಿದ್ರು, ಅವರನ್ನು ಕೂಡ ಅವರು ಬಿಡುಗಡೆ ಮಾಡಿ ನೀವು ಹೋಗಿ ನಿಮ್ಮದೇ ಅಂದರೆ ನೀವು ಸಾರ್ವಜನಿಕವಾಗಿ ಕೆಲಸ ಮಾಡಲಿಕ್ಕೆ ಸರ್ಕಾರದಿಂದ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇರುವ ಕಾರಣ ನೀವು ಅವರೊಟ್ಟಿಗೆ ಹೋಗಿ ನೀವು ಅದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿಕೊಂಡು ಅವರನ್ನು ಬಿಡುಗಡೆ ಮಾಡಿದ್ದಾರೆ. ಅವರು ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅಷ್ಟಲ್ಲದೆ ಗ್ರಾಮ ಸಹಾಯಕರ ಸಂಘದ ರಾಜ್ಯ ಸಂಘ, ಎಲ್ಲ ಜಿಲ್ಲಾ ಸಂಘಗಳು, ನಮ್ಮ ತಾಲೂಕು ಗ್ರಾಮ ಸಹಾಯಕರ ಸಂಘದವರು ಕೂಡ ನಮಗೆ ಪೂರಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಕಂದಾಯ ಇಲಾಖೆಯ ಸರ್ಕಾರಿ ನೌಕರರು ಅಂದರೆ ನಮ್ಮದು ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಆಗಿದ್ರು ಕೂಡ ನಮ್ಮಲ್ಲಿ ತಾಲೂಕು ಕಚೇರಿ ಕಂದಾಯ ಇಲಾಖೆ ನೌಕರರ ಸಂಘ ಇದೆ. ಆ ಇಲಾಖೆಯಲ್ಲಿ ತಹಶೀಲ್ದಾರ್ ಇರ್ತಾರೆ, ಉಪ ತಹಶೀಲ್ದಾರ್ ಇರ್ತಾರೆ, ಹಾಗೂ ದ್ವಿತೀಯ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಸಹಾಯಕರು, ಗ್ರೂಪ್ ಡಿ ನೌಕರರು ಎಲ್ಲರೂ ಇದ್ದಾರೆ. ಅವರ ಸಂಘಗಳು ಕೂಡ ನಮಗೆ ಪೂರಕವಾಗಿ ಬೆಂಬಲವನ್ನು ನೀಡಿದ್ದಾರೆ. ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ ಯಾರ ವಿರುದ್ಧ ಹೋರಾಟಗಳನ್ನು ಮಾಡುವಂಥದ್ದು, ಘೋಷಣೆ ಕೂಗುವಂಥದ್ದಿಲ್ಲ. ಶಾಂತ ರೀತಿಯಾಗಿ ನಾವು ಸರ್ಕಾರವನ್ನು ನಮ್ಮೆಡೆಗೆ ಸೆಳೀತಾ ಇರೋದು. ಅಂದರೆ ಯಾವುದೇ ಸೌಲಭ್ಯ ಇಲ್ಲದೆಯೂ ನಾವು ಇಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಒಂದು ವೇಳೆ ಅದಕ್ಕೆ ಪೂರಕ ಸೌಲಭ್ಯಗಳನ್ನು ನೀಡಿದ್ದೇ ಆದಲ್ಲಿ ರಾಜ್ಯದಲ್ಲಿ ಉತ್ತಮ ಆಡಳಿತವನ್ನು ನೀಡಬಹುದು. ಹಾಗಾಗಿ ಅಗತ್ಯ ಇರತಕ್ಕಂಥ ಸೇವೆಗಳನ್ನು ನಮಗೆ ನೀಡಲಿಕ್ಕೋಸ್ಕರ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಕೊಡಿ ಅಂತ. ಹಾಗಾಗಿ ಅದು ತಮಗೂ ಕೂಡ ಗೊತ್ತಿದೆ, ನಮಗೆ ನಿಜವಾಗಿ ಮಾಡ್ತಕ್ಕಂಥ ಕೆಲಸ ಏನು, ಅದಕ್ಕೆ ಏನು ಬೇಕು ಅಂತ ನಮಗೂ ಕೂಡ ಗೊತ್ತಿದೆ. ಮಾಧ್ಯಮದವರು ಕೂಡ ನಮಗೆ ಈ ಮೊದಲಿಂದಲೂ ಕೂಡ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡುತ್ತಾ ನಮ್ಮ ಬೇಡಿಕೆಗಳಿಗೆ ತಾವು ತುಂಬ ಇರುವಿಕೆಯನ್ನು ತಾವು ಮಾಧ್ಯಮದ ಮೂಲಕ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಖಾಲಿ
ನಮ್ಮಲ್ಲಿ 5 ಗ್ರಾಮ ವೃತ್ತಗಳಿಗೆ ಖಾಲಿ ಇದೆ. ಆದರೆ ಎಷ್ಟು ಗ್ರಾಮ ನಮ್ಮನ್ನು ಡೆಪ್ಯೂಟ್ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ಕಚೇರಿಗಳಿಗೆ ತುರ್ತಿದೆ, ಅಲ್ಲಿಗೆ ಡೆಪ್ಯೂಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವು ಖಾಲಿ ಇರುವ ಕಾರಣ ಅವುಗಳನ್ನು ಕೂಡ ಕ್ಷೇತ್ರದಲ್ಲಿ ಮಾಡುವವರು ಹೆಚ್ಚುವರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.